ಭೃಗು ಮಹರ್ಷಿಗಳು ವಿಶೇಷವಾಗಿ ಮಾನವರ ಕಲ್ಯಾಣಕ್ಕೋಸ್ಕರವಾಗಿ ಸೂರ್ಯನಾರಾಯಣನ ಒಂದು ಅದ್ಭುತವಾದಂತಹ ಮಂತ್ರ ಹೇಳ್ತಕ್ಕಂಥದ್ದನ್ನು ಲೋಕಕ್ಕೆ ಸಮರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು. ಅದರಿಂದ ಪ್ರತಿ ದಿವಸ ಯಾರು ಸೂರ್ಯನಾರಾಯಣನ ಸ್ಮರಣೆಯನ್ನು ಮಾಡಿಕೊಂಡು ಹೋಗ್ತಾರೋ ಅಂಥವರಿಗೆ ಆರೋಗ್ಯದಲ್ಲಿ ತೇಜಸ್ಸನ್ನು, ಆನಂತರದಲ್ಲಿ ಪುತ್ರ ಸಂತಾನವನ್ನು, ನೇತೃವಿನಲ್ಲಿ ಶಕ್ತಿಯನ್ನು, ಶರೀರದಲ್ಲಿ ಕಾಂತಿಯನ್ನು, ಧನ ಧಾನ್ಯ ಸಂಪತ್ತುಗಳನ್ನು, ಪಶು ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು, ಮಿತ್ರರಿಗೆ ತೇಜಸ್ಸನ್ನು, ವೀರ್ಯ, ಕೀರ್ತಿ, ವಿದ್ಯೆ, ವೈಭವ, ಭಾಗ್ಯ, ಸಂಪತ್ತು, ಸಡಗರ ಇವೆಲ್ಲವನ್ನು ಕೂಡ ಬಹು ಬೇಗನೆ ಹೇಗೆ ಸಹಸ್ರ ಸಹಸ್ರ ಕಿರಣದ ವೇಗದಲ್ಲಿ ಭೂಮಿಗೆ ತಲುಪಿ ನಮ್ಮನ್ನು ಉದ್ಧರಿಸ್ತಾನೋ ಅದೇ ವೇಗದಲ್ಲಿ ಮನುಕುಲವನ್ನು ಉಳಿತನ್ನು ಸದಾ ಕಾಲವು ಮಾಡ್ತಕ್ಕಂತಹ ಸೂರ್ಯನಾರಾಯಣನ ಒಂದು ಅನುಗ್ರಹವನ್ನು ನಾವು ನೀವೆಲ್ಲರೂ ಪಡ್ಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗೋಣ ಮತ್ತು ಶೀಘ್ರವಾಗಿ ಅಂದುಕೊಂಡ ಫಲಗಳನ್ನು, ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯೋಣ.